ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಕೌಸಲ್ಯಾ ಸುಪ್ರಜಾ.
ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿಯೇ. ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿಯೇ.
ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕಿ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ಭೂಮಾತೆ, ಇಂದು ರೈತರ ಮಕ್ಕಳೆಲ್ಲ ನಿನಗೆ ನಿನ್ನ ಉಡುಗೆ ತುಂಬಿ ಪೂಜೆ ಮಾಡಿ ಚೆಲ್ಲುಗ್ಗೋ ಉಲ್ಲುಗ್ಗೋ ಎಂದ ಹಾಡುತ್ತಾ ಕೊಂಡಾಡುವ ದಿನ. ರೈತರ ಮಕ್ಕಳನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ. ಅದು ಅಲ್ಲದೆ ಈ ಊರಿನ ದೇಸಾಯಿಗೌಡ ಹಾಗೂ ನಮ್ಮ ಮನೆತನಕ್ಕೂ ಮೊದಲಿನಿಂದಲೂ ಕ್ರಾಂತಿ ಕಿಡಿ ಹೊತ್ತು ಹುರಿಯುತ್ತಿದೆ. ಅಂಥದ್ರಲ್ಲಿ ಎಲ್ಲರನ್ನೂ ಕಾಪಾಡಿ ಎಲ್ಲರನ್ನೂ ನಗು ನಗುತ್ತಾ ಇಡು ಅಂತ ಈ ನಿನ್ನ ಮಗಳು ನಿನ್ನ ಹತ್ರ ಬೇಡ್ಕೊಳ್ತಿದ್ದಾಳೆ.
ಸೀತಾ, ಭಕ್ತಿಯಿಂದ ಇಂದು ಭಕ್ತಿಯಿಂದ ಈ ಭೂಮಿ ತಾಯಿ ಮಡಿಲಿನಲ್ಲಿ ಆ ತಾಯಿ ದುರ್ಗಮ್ಮನನ್ನು ಏನೋ ಹೊರ ಕೇಳುವಂತೆ ಕಾಣಿಸ್ತಿದೆ ಅಲ್ವೇ?
ಸ್ವಾಮಿ, ಆ ಶಿವಶರಣರಿಗೆ ನನ್ನನ್ನು ಹೋಲಿಸಿ ಮಾತನಾಡಬೇಡಿ. ಎಷ್ಟೇ ಆದರೂ ನಾನೊಬ್ಬ ಸಾಧಾರಣ ರೈತನ ಮಡದಿ ಅಷ್ಟೇ.
ಸೀತಾ, ರೈತ ಒಳ್ಳೆ ತಳೆ ಬೀಜ ಬಿತ್ತಿದ್ದರೂ ಮಳೆ ಬರಲಿಲ್ಲ. ಮಳೆ ಬಂದರೂ ಅದಕ್ಕೆ ಯೋಗ್ಯ ದರ ನೀಡುವ ಯಾವ ಸರ್ಕಾರವೂ ಬರಲಿಲ್ಲ. ಬಂದರೂ ಭ್ರಷ್ಟ ರಾಜಕಾರಣಿಗಳ ಒಳಸಂಚಿನ ಮೋಡಿಗೆ ಸಿಲುಕಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಮಾಡುತ್ತಾರೆ ಸೀತಾ, ಬಾಯಿಗೆ ಬರದಂತೆ ಮಾಡುತ್ತಾರೆ.
ಯಾಕ್ರಿ ಅಂಥ ಸ್ವಾರ್ಥದವ್ರಿಗೆ ಈ ಸರ್ಕಾರ ಬುದ್ಧಿ ಕಲಿಸೋದಿಲ್ವೇನು? ಪಾಠ ಕಲಿಸೋದಿಲ್ವೇನು?
ಸೀತಾ, ಅಂತ ಭ್ರಷ್ಟ ರಾಜಕಾರಣಿಗಳಿಗೆ ಸರ್ಕಾರದ ಪಾಠ ಕಲಿಸಲು ಮುಂದಾಗಬೇಕಂದರೆ ಅಂತ 10 ಪಟ್ಟು ರಾವಣರು ಹುಟ್ಟುಕೊಳ್ಳುತ್ತಾರೆ.
ಅಂದ ಮೇಲೆ ಯಾರಿಂದ ಏನು ಮಾಡಲು ಸಾಧ್ಯ ಸೀತಾ?
ಯಾಕೆ ಸಾಧ್ಯ ಇಲ್ಲ ರೀ, ಯಾಕೆ ಸಾಧ್ಯ ಇಲ್ಲ? ಅಂತ ಭ್ರಷ್ಟರಿಗೆ ಪಾಠ ಕಲಿಸಬೇಕೆಂದು ಸರ್ಕಾರ ಹಠ ತೊಟ್ಟು ನಿಂತ್ರೆ ಇದ್ಯಾವ ಮಹಾರಿ?
ಸೀತಾ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಷ್ಟೋ ವರ್ಷವಾದರೂ ರೈತರ ಮಕ್ಕಳನ್ನು ಉದ್ಧಾರ ಮಾಡುವ ಯಾವ ಸರ್ಕಾರವೂ ಬರಲಿಲ್ಲ. ಅದು ಹೋಗಲಿ, ರೈತರ ಹಿತಸ್ಥಿತಿ ಅರ್ಥ ಮಾಡಿಕೊಳ್ಳುವ ಒಬ್ಬ ಪುಣ್ಯಾತ್ಮನು ಹುಟ್ಟಿಲ್ಲ ಅಂದ ಮೇಲೆ ಯಾವ ಸರ್ಕಾರ ಏನು ಮಾಡಲು ಸಾಧ್ಯ ಸೀತಾ?
ಅದಕ್ಕೆ ಯಾಕ್ರಿ ಅಷ್ಟೊಂದು ಚಿಂತೆ ಮಾಡ್ತೀರಿ? ಇಂದಲ್ಲ ನಾಳೆ ಮೊರಾರ್ಜಿ ದೇಸಾಯಿ, VP Singh ನಂತವರು ಈ ಭರತ ಖಂಡದಲ್ಲಿ ಹುಟ್ಟಿ ಬಂದೇ ಬರ್ತಾರೆ. ಅಷ್ಟೇ ಅಲ್ಲ, ರೈತರನ್ನ ಕಾಪಾಡುವ ವೀರ ಈ ಭರತ ಭೂಮಿಯಲ್ಲಿ ಬಂದೇ ಬರ್ತಾನ್ರಿ, ಬಂದೇ ಬರ್ತಾನೆ.
ಸೀತಾ, ಅಂತ ನಿಯತ್ತಿನ ರಾಜಕಾರಣಿಗಳನ್ನು ಕಾಲು ಹಿಡಿದು ಎಳೆಯುವ ಶಕುನಿಗಳು ಇದ್ದೇ ಇರುತ್ತಾರೆ ಅಂದಾಗ ರೈತನ ಗೋಳು ಆರಕ್ಕೆ ಏರುವುದಿಲ್ಲ, ನೂರಕ್ಕೆ ಉಳಿಯುವುದಿಲ್ಲ. ಇದಿರ್ಲಿ, ಇದನ್ನೆಲ್ಲ ಮಾತನಾಡಿ ಹನಿ ರಕ್ತ ಸುಟ್ಟುಕೊಳ್ಳೋದು ಬೇಡ. ಬಾ, ಆ ಬನ್ನಿಗಿಡದ ಕೆಳಗೆ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಳ್ಳೋಣ.
ರೀ, ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ರಾಶಿ ಎಂಬಂತೆ ಹಿರಿಯರ ಮಾತನ್ನು ಕೇಳಿದ್ವಿ. ಅದರಂತೆ ರೈತರ ಮಕ್ಕಳನ್ನ ಒಟ್ಟುಗೂಡಿಸಿ ಸರ್ಕಾರದ ವಿರುದ್ಧ ಹೋರಾಡಿದ್ರೆ ರೈತರ ಕ್ರಾಂತಿಗೆ ಬೆಲೆ ನೆಲೆ ಸಿಗುತ್ತರಿ.
ಸೀತಾ, ನೀನು ಹೇಳುವ ಮಾತು ಸತ್ಯ, ಆದರೆ ಮೊದಲು ನಮ್ಮ ರೈತರಿಗೆ ಬುದ್ಧಿ ಇಲ್ಲ. ಯಾಕಂದ್ರ ಇಲೆಕ್ಷನ್ ಟೈಮ್ನಲ್ಲಿ ಭ್ರಷ್ಟ ರಾಜಕಾರಣಿಗಳು ಕೊಡುವ ಬಿಡಿಕಾಸಿಗೆ ನಾಯಿಯಂತೆ ಜೊಲ್ಲು ಸುರಿಸುತ್ತಾ ಎಂಡಕ್ಕೆ ಕಂಡಕ್ಕೆ ಮಾರು ಹೋಗಿ ಓಟ ಹಾಕ್ತಾರೆ ಸೀತಾ. ಓಟ ಹಾಕಿದ ಮೇಲೆ ಅವರು ಆರಿಸಿ ಬಂದ ಮೇಲೆ ವಿಧಾನಸೌಧದಲ್ಲಿ ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡುತ್ತಾರೆ. ರೈತನಿಗೆ ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಅಂತ ನಾಯಿಯಂತೆ ಭಾಷಣ ಮಾಡಿ ಸೊಳ್ಳೆ ಕಡದಂತೆ ಬೊಜ್ಜು ಬೆಳೆಸ್ಕೊಂಡು ಸೊಳ್ಳೆ ಕಡದಂತೆ ಮಲಗುತ್ತಾರೆ. ಓಟ ಕೊಟ್ಟ ರೈತ ಮುರುಕ ಗುಡಿಸಿನಲ್ಲಿ ತಗಣಿ ಚಿಕ್ಕಾಟ ಕಡಿಸ್ಕೊಂಡು ಮಲಗುತ್ತಾನೆ. ಎಲ್ಲ ವಿಚಿತ್ರವಾಗಿದೆಯಲ್ಲ ಸೀತಾ.
ಹೌದ್ರಿ, ನೀವು ಹೇಳೋ ಮಾತು 100ಕ್ಕೆ 100 ಸತ್ಯ. ನೋಡಿ, ರೈತ ಕಷ್ಟದಲ್ಲಿ ಇದ್ರೂ ಕೂಡ ಮತ್ತೊಬ್ಬರಿಗೆ ಕೇಡನ್ನ ಬಯಸೋದಿಲ್ಲ, ಒಳ್ಳೆಯದನ್ನೇ ಬಯಸುತ್ತಾನೆ. ಅಂದಾಗ ಅವನು ಎಷ್ಟೇ ದುಡಿದ್ರೂ ಹರಿದು ತಿನ್ನುವರಿಗೆ ಹಂಚಿ ಉಳಿದ ಕಾಳುಗಳನ್ನೇ ಮೃಷ್ಟಾನ್ನ ಭೋಜನವನ್ನು ಸೇವಿಸುವ ಸತ್ಯದ ಸಂಕೇತನೆಂದರೆ ರೈತನೊಬ್ಬನೇ ಸ್ವಾಮಿ, ರೈತನೊಬ್ಬನೇ.
ಸೀತಾ, ಹಗಲು ರಾತ್ರಿ ಭೂಮಿ ತಾಯಿಯಲ್ಲಿ ಉಳಿದು ಇಡೀ ದೇಶಕ್ಕೆ ಅನ್ನ ಹಾಕುವ ರೈತನನ್ನು ಹದ್ದಿನಂತೆ ಹರಿದು ತಿನ್ನುವ ರಾಜಕಾರಣಿಗಳಿರುವಾಗ ರೈತರ ಹಸುರು ಕ್ರಾಂತಿ ಕನಸಾಗಿಯೇ ಉಳಿತಿದೆ. ಇದನ್ನೆಲ್ಲ ಇರ್ಲಿ ಬಿಡು ಸೀತಾ. ಮೈಲಾರಿ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳಿದ್ದ, ಇಷ್ಟೊತ್ತಾದರೂ ಇನ್ನೂ ಬರಲಿಲ್ಲಲ್ಲ ಸೀತಾ.
ಇವತ್ತು ಅಮಾವಾಸ್ಯೆಯಲ್ಲಿಲ್ರಿ, ಆ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಅದಕ್ಕೆ ಬರೋದು ಸ್ವಲ್ಪ ತಡವಾಗ್ಬೋದು ಬಿಡ್ರಿ.
ಹಾಗಾದ್ರೆ ಸೀತಾ, ನನಗೆ ಹೊಟ್ಟೆ ತುಂಬಾ ಬಹಳ ಇಷ್ಟ ಇದೆ, ನಡಿ ಆ ಬನ್ನಿ ಗಿಡದ ಕೆಳಗೆ ಕುಳಿತುಕೊಂಡು ಊಟ ಹಾಕು ಬಾ ಚಿನ್ನ.
ಏನ್ ಚಿನ್ನ, ಸ್ವಲ್ಪ ತಡ್ಕೊಳ್ರಿ. ನೋಡಿ, ನನ್ನ ಮೈದುನ ಶೀಲ ಇಬ್ರು ಬರಬೇಕು, ಆಮೇಲೆ ಒಟ್ಟಿಗೆ ಸೇರಿ ಊಟ ಮಾಡಬೇಕು. ಏನಂತೀರಾ?
ಹಾಗಾದ್ರೆ ಈಗ ಅಲ್ಲಿವರೆಗೂ ಏನು ಮಾಡೋದು?
ಏನ್ ಮಾಡೋಣ? ಕುಟ್ಟ ಪಿಲ್ಲಾಡೋಣ ಬೇಡ, ಅಲ್ಲಿ ಗೋವಿನ ಜೋಳ ಹೇಗಿದೆ ಅಂತ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ.
ಸೀತಾ, ಹಸಿರು ತುಂಬಿದ ಗೋವಿನ ಜೋಳದ ತನಕಿಂತ ನನ್ನ ಕಣ್ಣಿಗೆ ಹಸಿರು ಶೋಭಿಸದ ಸಿಂಗಾರ ದೇವತೆಯೊಂದಿಗೆ ಕುಣಿವಾಸೆ ಬಾ ಚೆಲುವೆ.
ಯವ್ವಾ, ಆಲ ಅರ್ಧ ವಯಸ್ಸು ಮುಗಿದು ಹೋತ್ರಿ. ಈ ವಯಸ್ಸಿನಾಗ ಆಡು ಕುಣಿಯೋದು ನಮಗೆ ಬೇಕೇನ್ರಿ?
ಸೀತಾ, ಪ್ರೀತಿಗೆ ವಯಸ್ಸು ಬೇಕಾಗಿಲ್ಲ, ಪ್ರೀತಿಸುವ ಹೃದಯ ಬೇಕು.
ಮತ್ತೇನ್ ಬೇಕು? ಏ ಆಯ್ತ್ರಿ, ನಿಮ್ ಇಷ್ಟದಾಗೆ ಆಡ್ತೀನಿ, ಆಯ್ತು.
ಜಾನಕಿ ಜಾನಕಿ ನಾಯಕಿ ನಾಯಕಿ ನಾಯಕಿ. ಶ್ರೀರಾಮನ ಸೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಸೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಬಾ ಪ್ರಿಯತಮೇ ಮನಲ್ಲಿಗೆ, ಬಾ ಪ್ರಿಯತಮೇ ತಿರುಮಲ್ಲಿಗೆ, ನೀ ಮುಡಿದ ಕಾಣಿಕೆ. ಬಾ ಬಾ ಬಾ.
ಮಧುಚಂದ್ರ ನೀನಾದೆ ನಾಯಕ, ನನಗಾದೆ ನನ್ನ ಬಾಳ ನಾಯಕ. ಮಧುಚಂದ್ರ ನೀನಾದೆ ನಾಯಕ, ನೀನಾದೆ ನನ್ನ ಬಾಳ ನಾಯಕ. ಸಿರಿಮಲ್ಲಿಗೆ ಬಾಮೆಲ್ಲಗೆ, ಸಿರಿಮಲ್ಲಿಗೆ ಬಾಮೆಲ್ಲಗೆ, ನೀನು ಕಿರುಬಾಮೆಲ್ಲಗೆ.
ಶ್ರೀರಾಮನ ಸೀತೆ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಬಳುಕುತ್ತ ನಡೆವಾಗ ನವಿಸನ್ನರೇ, ನವಿಲಂತೆ ಸೌಗಂಧ ಸಿರಿನಾಟವೇ. ಬಳಕುತ್ತ ನಡೆದಾಗ ಶ್ರೀಹಂಸವೇ, ನವಿಲಂತೆ ಸೌಂದರ್ಯ ಸಿರಿನಾಟವೇ.
ಬಾರೋ ನನ್ನರಸ ಪ್ರೀತಿ ರವಿತೇಜ, ಬಾರೋ ನನ್ನರಸ ಪ್ರೀತಿ ರವಿತೇಜ, ನೀ ಬಂದು ಬಿಗಿದಪ್ಪು ಬಾ, ನೀ ಬಂದು ಬಿಗಿದಪ್ಪು ಬಾ. ಜಾನಕಿ
ನಾಯಕಿ ಜಾನಕಿ ನಾಯಕಿ. ನಡೆವಾಗ ಶ್ರೀಹಂಸವೇ, ನವಿಲಂತೆ ಸೌಗಂಧ ಸಿರಿನಾಟವೇ. ಬಳಕುತ್ತ ನಡೆವಾಗ ಶ್ರೀಹಂಸವೇ, ಬಳಕಂತೆ ಸೌಂದರ್ಯ ಸಿರಿನಾಟವೇ.
ಬಾರೋ ನನ್ನರಸ ಪ್ರೀತಿ ರವಿತೇಜ, ಬಾರೋ ನನ್ನರಸ ಪ್ರೀತಿ ರವಿತೇಜ, ನೀ ಬಂದು ಬಿಗಿದೊತ್ತು ಬಾ, ನೀ ಬಂದು ಬಿಗಿದೊತ್ತು ಬಾ.
ನಾಯಕಿ ನಾಯಕಿ ಜಾನಕಿ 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 ಜಾನಕಿ.
ಏನ್ ಮಾಡೋಣ, ಏನ್ ಮಾಡೋಣ?
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ರುದ್ರನು.
ಅಣ್ಣ, ಅತ್ತಿಯಮ್ಮ.
ಮೈಲಾರಿ, ಮೈಲಾರಿ, ಈಗ ಆ ತಾಯಿ ದುರ್ಗಮ್ಮನ ದರ್ಶನ ತೆಗೆದುಕೊಂಡು ಈಗ ಬಂದೇನಪ್ಪ ತಮ್ಮ?
ಏನಪ್ಪ ಮೈದುನ, ಶೀಲಾ ಇನ್ನು ಬರ್ಲಿಲ್ವೇ? ಇನ್ನು ಆ ದೇವಸ್ಥಾನದಲ್ಲಿ ಇದ್ದಾಳೇನೋ, ಪ್ರಸಾದ ಸಿಗುತ್ತೆ ಅಂತ.
ಇಲ್ಲ ಅತ್ತಿಯಮ್ಮ, ನಿಮ್ಮಿಬ್ಬರ ಪ್ರಣಯದ ಆಟವನ್ನು ನೋಡಿ ನಾಚಿಕೊಂಡು ಮರೆಯಲ್ಲಿ ನಿಂತಿದ್ದಾಳೆ.
ಏಯ್ ಸುಮ್ಮನಿರ, ನೀವು ಮಾಡೋದು ನಾವು ಮಾಡೋದು ಬಿಟ್ಟಾದ್ಮೇಲೆ ನೀವೇ ಮಾಡೋದು, ಸ್ವಲ್ಪ ಸುಮ್ಮನೆ ರೀ.
ನಿಜ ಅತ್ತಿಯಮ್ಮ, ನೀವು ಫಸ್ಟ್ ನೀವು ಮಾಡಿದಿರಲ್ವ, ಅಷ್ಟೇ ಸಾಕು.
ಶೀಲಾ, ನಾವು ಮಾಡಿದ್ಮೇಲೆ ನೀವು ಮಾಡೋದು, ಸುಮ್ಮನಿರು.
ನಿಮ್ಮ ನೋಡಿ ಕಲಿಬೇಕಲ್ಲ ಮತ್ತೆ.
ಶೀಲಾ,
ಇನ್ನು ಬಂದಲ್ಲ.
ಶೀಲಾ, ನಿನಗೆ ಎಷ್ಟು ಮಂಗಳಾರತಿ ಮಾಡ್ಬೇಕೇವ? ಬೇಗ ಬರೋಕ್ಕಾಗಲ್ಲ ನೀನು?
ಬಂದೆ ಅಕ್ಕ, ನಿಮ್ಮನ್ನು ನೋಡಿ ಅಲ್ಲೇ ನಿಂತುಬಿಟ್ಟೆ ನಾನು.
ಅಲ್ಲೇ ನಿಂತ್ಬಿಟ್ಟಿಯಾ?
ಶೀಲಾ, ಆ ಬನಶಂಕರ ತಾಯಿಯಲ್ಲಿ ಏನಂತ ಹೊರ ಬೇಡಿಕೊಂಡಿಯಮ್ಮ ನೀನು?
ಮಾವ, ಬಿಸಿಲು ಮಳೆ ಚಳಿ ಅನ್ನದೆ ಹಗಲಿರುಳು ನಿನ್ನ ಮಡಿಲಿನಲ್ಲಿ ದುಡಿಯುವ ಈ ರೈತನ ಮಕ್ಕಳ ತೋಳಲ್ಲಿ ಆನೆ ಬಲ ನೀಡು ಅಂತ ಬೇಡ್ಕೊಂಡು ಬಂದೆ.
ಒಳ್ಳೇದಾಯ್ತು ತಂಗಿ, ನೀನು ಕೇಳಿಕೊಂಡದ್ದು ಒಳ್ಳೇದಾಯ್ತು. ಮೈದುನ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ರೈತರು ಕಷ್ಟಪಟ್ಟ ಬೆಳೆದ ಬೆಳೆಯನ್ನ ಹಗ್ಗದ ರೇಟಿನಲ್ಲೇ ತೆಗೆದುಕೊಂಡು ರೈತರ ಕತ್ತನ್ನ ಕತ್ತರಿಸುವ ಈ ದಲ್ಲಾಳಿ ಅಂಗಳಿಗೆ ನೀನು ಕಲಿಯುಗದ ವೀರ ಮೈಲಾರಿಯಂತೆ ಕೈಯಲ್ಲಿ ಕೊಡ್ಲಿನ ಹಿಡಿದು ಅಂಥ ಪಾಪಿಗಳಿಗೆ ತಕ್ಕ ಪಾಠ ಕಲಿಸುವ ಮೈಲಾರಿ ನೀನಾಗಬೇಕು. ರೈತರ ತುತ್ತು ರೈತರ ಬಾಯಿಗೆ ಬರುವ ಹಾಗೆ ನೀನು ಮಾಡಬೇಕು ಮೈದುನ.
ಅತ್ತಿಯಮ್ಮ, ಈ ಶರೀರ ನಿನ್ನ ಆಗ ಅಣ್ಣ ಕೈ ತುತ್ತು ಉಂಡು ಬೆಳೆದಿದ್ದು. ಅಂದ ಮೇಲೆ ನಿನ್ನ ಆಶೀರ್ವಾದ ಆಗ ಅಣ್ಣನ ಆಶೀರ್ವಾದ, ಸಮಸ್ತ ರೈತ ಜನಾಂಗದ ಆಶೀರ್ವಾದ ನನ್ನ ತಲೆ ಮೇಲೆ ಇದ್ದರೆ ರೈತ ಬೆಳೆಯನ್ನು ಅಗ್ಗದ ರೇಟಿನಲ್ಲಿ ತೆಗೆದುಕೊಂಡು ಗೋಡೌನ್ನಲ್ಲಿ ಸ್ಟಾಕ್ ಮಾಡಿ ಹೊರದೇಶಕ್ಕೆ ಪಾಸ್ಪೋರ್ಟ್ ತೆಗೆಸಿಕೊಂಡು ಮಾರುವ ದಲ್ಲಾಳಿ ಅಂಗಡಿ ಬೋಳಿ ಮಕ್ಕಳನ್ನು, ರೈತನೊಂದಿಗೆ ಹಾವು ಮುಂಗಿಸಿ ಆಟ ಆಡುವ MLA ದೇವೇಂದ್ರನಂತ ರಾಜಕಾರಣಿಗಳು ಬಂಡತನದಿಂದ ಪುಂಡನೆಂದು ಮೆರೆಯುತ್ತಿರುವ ರುಂಡವನ್ನು ಈ ಬಡ ಬೀಸಿದ ಕೊಡ್ಲಿಯಿಂದ ಕತ್ತರಿಸಿಕೊಂಡು ಬಂದು ನಮ್ಮೂರ ಅಗಸಿ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ. ಶ್ರೀಮಂತಿಕೆ ಅಮಲಿನಲ್ಲಿ ಬಡವರನ್ನು ಒದ್ದು ಆಳುತ್ತಿರುವ ಬಂಡ ಧನಿಕರ ಪಾಲಿಗೆ ಊರ ಒಕ್ಕ ಉಡಾಳ ಮೈಲಾರಿಯಾಗಿ ಅವರ ಪಾಪದ ಶರೀರವನ್ನು ಬಗೆದು ನಾಯಿ ಕಾಗಿಗಳ ಬಾಯಿಗೆ ಆಹಾರ ಹಾಕುತ್ತೇನೆ. ಈ ಚಿನ್ನ ಬೆಳೆಯುವ ಮಣ್ಣನ್ನು ಹೊರದೇಶದವರು ಕೊಡುವ ಕಪ್ಪು ಹಣಕ್ಕೆ ಮಾರಾಟ ಮಾಡುವ ನಯವಂಚಕ ರಾಜಕಾರಣಿಗಳ ಬಾಯಿಗೆ ಅಂಕುಶವನ್ನು ಹಾಕಿ ಧರ್ಮ ತುಂಬಿದ ಭೂಮಿಯಲ್ಲಿ ನ್ಯಾಯ ಎಂಬ ಹಣತೆಯನ್ನು ಇಟ್ಟು, ಸತ್ಯ ಎಂಬ ಬತ್ತಿ ಹಾಕಿ, ನಿಸ್ವಾರ್ಥ ಎಂಬ ಎಣ್ಣೆಯನ್ನು ಸುರುವಿ, ಮಮಕಾರ ಎಂಬ ಬೆಂಕಿ ಕಡ್ಡಿಯಿಂದ ಜ್ಯೋತಿಯನ್ನು ಬೆಳಗಿಸಿ ರೈತನ ಹಸಿರು ಕ್ರಾಂತಿಯ ದೀಪವನ್ನು ದೇಶ ದೇಶದ ಮೂಲೆಗಳಲ್ಲಿ ಬೆಳಗಿಸದಿದ್ದರೆ ನಾನು ಬೀರೇಶ್ವರನ ಮಗ ಮೈಲಾರಿನಲ್ಲ ತ್ಯಮ, ಮೈಲಾರಿನೇ ಅಲ್ಲ.
ಮೈಲಾರಿ, ಈ ನಿನ್ನ ನುಡಿಗಳು ನಾಲ್ಕು ಗೋಡೆಯ ಮಧ್ಯದಲ್ಲಿರದೆ ರೈತ ಜನಾಂಗದ ಕಿವಿ ಮುಟ್ಟಬೇಕಾದ್ರ ನಿನ್ನ ಕೈ ಬಾಯಿ ಕಚ್ಚೆ ಇಷ್ಟೆಲ್ಲ ನಿನ್ನಿಚ್ಛೆಯಂತೆ ಇಟ್ಕೊಂಡು ರೈತರಿಗೆ ವಂಚನೆ ಕೈಯುವ ದಲ್ಲಾಳಿ ಅಂಗಡಿಯವರಿರಲಿ, ಮೋಸ ಮಾಡುವ ಸರ್ಕಾರದ ಅಧಿಕಾರಿಗಳಿರಲಿ, ಭ್ರಷ್ಟ ರಾಜಕಾರಣಿಗಳಿರಲಿ, ಅಂತವರಿಗೆಲ್ಲ ಸೂರ ಸಂಗೊಳ್ಳಿ ರಾಯಣ್ಣ ವೀರ ಸಿಂಧೂರ ಲಕ್ಷ್ಮಣನಂತೆ ಹೋರಾಡಿ ರೈತನ ಹಸುರು ಕ್ರಾಂತಿಯ ನಿಶಾನಿಯನ್ನು ವಿಧಾನಸೌಧದ ಮುಂದೆ ಹಾರಿಸುವ ತಾಕತ್ತು ನಿನ್ನಿಂದ ಮಾತ್ರ ಕೂಡಿದೆ ತಮ್ಮ, ನಿನ್ನಿಂದ ಮಾತ್ರ ಸಾಧ್ಯ.
ಅಣ್ಣ, ಈ ಶರೀರ ನಿನ್ನ ಹಾಗೂ ಅತ್ತಿಗೆಮ್ಮರ ಕೈ ತುತ್ತು ಉಂಡು ಬೆಳೆದಿದ್ದು. ರೈತರಿಗೆ ಅನ್ಯಾಯ ಮಾಡುವವರ ಹಣೆ ಬರವನ್ನೇ ಬದಲಾಯಿಸಿ ರೈತನ ಮಗನೇ ಈ ರಾಜ್ಯದ ಮುಂದಿನ ಮುಖ್ಯಮಂತ್ರಿಯನ್ನಾಗಿ ಮಾಡುವುದೇ ನನ್ನ ಗುರಿ ಅಣ್ಣ.
ತಮ್ಮ, ನೀನು ಸಾಧಿಸುವ ಗುರಿಗೆ ನನ್ನ ನಿನ್ನ ಅತ್ತಿಗೆಮ್ಮನ ಆಶೀರ್ವಾದ ಸದಾ ಇರ್ತಿದೆಯಪ್ಪ.
ಅಣ್ಣ, ಅತ್ತಿಗೆ ಎಲ್ಲರೂ ಚೆನ್ನಾಗಿದ್ದೀರಿ ತಾನೇ?
ಸಾಗರ, ಈಗ ಬಂದೇನಪ್ಪ ತಮ್ಮ?
ಸಾಗರ್, ಈ ಸಲನಾದ್ರೂ ಪರೀಕ್ಷೆ ಚೆನ್ನಾಗಿ ಬರೆದಿರುವೇನಪ್ಪ?
ರಾಮ ಲಕ್ಷ್ಮಣತರ ಅಣ್ಣಂದ್ರು ಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಅತ್ತಿಗೆಮ್ಮರ ಆಶೀರ್ವಾದ ಸದಾ ಈ ಕಂದನ ಮೇಲೆ ಇರೋವರೆಗೂ ಪರೀಕ್ಷೆ ಚೆನ್ನಾಗಿ ಬರೆದಿರುವನೇ ಈ ಸಾಗರ್.
ಮೈದುನ, ಈ ರೈತರ ಮನೆಗೆ ಹೆಸರು ಬೆಳಗುವ ಮಿನುಗು ನಕ್ಷತ್ರ ನೀನಾಗು. ನಮ್ಮೆಲ್ಲರನ್ನು ಹೆಮ್ಮೆ ಪಡುವ ವೀರಪುರುಷ ನೀನಾಗು ಮೈದುನ, ನೀನಾಗು.
ಅತ್ತಿಗೆಮ್ಮರೇ ತಾಯಿ, ಅಣ್ಣಂದ್ರೆ ತಂದೆ ಎಂಬ.
ಮೈದುನ, ಕೈಯಲ್ಲಿ ಸಾಕಷ್ಟು ಹಣ ಇದೆ ಅಂತ ದುಷ್ಟರ ಗೆಳೆತನ ಮಾಡಬೇಡ. ಜ್ಞಾನವಂತರ ಸಂಘ ಮಾಡಿ ಒಳ್ಳೆಯ ವಿದ್ಯಾವಂತನಾಗಿ ನೌಕರಿ ಪಡೆದು ಈ ರೈತನ ಗೋಳಾಟವನ್ನು ನಿವಾರಣೆ ಮಾಡುವ ಕರುಣಾಮಯಿ ನೀನಾಗಬೇಕು.
ಅತ್ತಿಗೆಮ್ಮರೇ ತಾಯಿ, ಅಣ್ಣಂದ್ರೆ ತಂದೆ ಎಂದು ನಂಬಿಕೊಂಡ ಬಂದಿರುವ ಕೂಸು ನಾನು. ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸುವ ನಂಬಿಕೆ ನನ್ನಲ್ಲಿ ಇದೆ ಅತ್ತಿಗೆಮ್ಮ.
ತಮ್ಮ, ಹೆಜ್ಜೆ ಹೆಜ್ಜೆಗೂ ಕಷ್ಟ ನಷ್ಟಗಳನ್ನು ಮನದಲ್ಲಿ ನೆನೆದುಕೊಂಡು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿಯಾಗಿ ಬಂದು ಈ ಮನೆಯ ಕಷ್ಟ ನಷ್ಟವನ್ನು ದೂರ ಮಾಡುವ ಹೊಣೆ ನಿನ್ನಿಂದ ಕೂಡಿದೆ ತಮ್ಮ, ನಿನ್ನಿಂದ ಕೂಡಿದೆ.
ಸಾಗರ್, ಬಹಳ ದಿನಗಳಾದ ಒಟ್ಟಿಗೆ ಎಲ್ಲರೂ ಕುಳಿತು ಊಟ ಮಾಡಿ ಬನ್ನಿ, ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡೋಣ.
ಅಣ್ಣ, ಊಟಕ್ಕೆ ಹೋಗುವ ಮುಂಚೆ ಅತಿಗೆಮ್ಮರ ದನಿಯಿಂದ ಒಂದು ಹಾಡು ಕೇಳಬೇಕೆಂಬ ಆಸೆ.
ಆಗ್ಲಿ ಮೈದನ, ನಿನ್ನ ಆಸೆಗೆ ಎಂದೂ ನಿರಾಸೆ ಮಾಡಲಾರೆ. ಎಲ್ಲರೂ ಸೇರಿ ಕೂಡಿ ಹಾಡೋಣ.
ಏ, ದೇವಸ್ಥಾನ ಬರ್ಬೇಕಾದ್ರೆ ನಿನ್ನ ಸ್ನೇಹಿತ ಬಂದಿದ್ಲ ಅಂತ ಹೇಳಿದೆಯಲ್ಲ.
ಅಯ್ಯೋ, ಅವಳು ಅಲ್ಲೇ ನಿಂತು ಬಿಟ್ಟಿದ್ದಾಳೆ, ಕರಿತೀನಿ ರೀ.
ಇದೇ ನಮ್ಮ ಸಂಸ್ಕೃತಿನ ಮನೆ ಕರೆಕೊಂಡ್ ಬರ್ಬೇಕು, ಟೀ ಕೊಡ್ಬೇಕು, ಕಾಫಿ ಕೊಡ್ಬೇಕು ಅನ್ನೋ ಗೊತ್ತಾಗಲ್ಲ ನಿನ್ಗೆ?
ಅವಳು ಪ್ರಸಾದ ತುಂಬಿ ಹೊಟ್ಟೆನೆ ತುಂಬಿಟ್ಟಿದೆ ಅಂದ್ಲು, ಅದಕ್ಕೆ ಕರೆಯೋದೇ ಮರ್ತ್ಬಿಟ್ಟೆ.
ನೀನು ಪ್ರಸಾದ ತಿಂದೇ ಬಂದಿದ್ಯಲ್ಲ. ಸರಿ, ಕರಿ ಅವಳನ್ನ.
ಮಾಧುರಿ,
ಏ ಮಾಧುರಿ,
ಅಲ್ಲ ರೀ, ನಮ್ಮನ್ನು ವಿಚಾರ ಮಾಡ್ಕೊಂಡು ಬಿಟ್ಟು ಮತ್ತೆ ಯಾರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀರಾ?
ಅತಿಥಿಗಳು ಮೊದ್ಲಪ್ಪ, ಮನೆಯವ್ರು ಆಮೇಲೆ.
ಮೊದಲು ಅತಿಥಿಗಳು ಇನ್ನೂ ಬಂದಿಲ್ಲ, ಅಷ್ಟರೊಳಗೆ ನಮ್ಮ ವಿಚಾರ ಮಾಡ್ಬೋದಲ್ಲ ನೀವು.
ಸರಿ, ಈಗ ನಿನ್ಗೆ ಇಷ್ಟದಂಗೆ ಹಾಡು ಹೇಳ್ಬೇಕಲ್ಲ.
ಹೌದು ಮತ್ತೆ.
ಸರಿ.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ. ಅಂತೆ ಕಂತೆ ಚಿಂತೆಗಳೆಂಬ ಚಿಂತೆ ನಮಗಿಲ್ಲ. ಅಕ್ಕರೆ ಕಣ್ಣಲ್ಲಿ ಸಕ್ಕರೆ ಮಾತಲ್ಲಿ ಸಾವಿರ ಕನಸುಗಳು ಕೈಗೂಡಿದ ಕ್ಷಣದಲ್ಲಿ. ನಮ್ಮೊಳಗಿಂದ ನಾವುಗಳಲ್ಲಿ ಪ್ರೀತಿಯ ನಮಗೆಲ್ಲ.
ಸಂತೋಷವೇ ಈ ಜೀವನ, ಮುಪ್ಪಾಗದು ನಮ್ಮ ಜೀವನ. ಸಂತೋಷವೇ ಈ ಜೀವನ, ಮುಪ್ಪಾಗದು ನಮ್ಮ ಜೀವನ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಎಂದು ನಾವು ಒಂದೆಂದು ಕೂಡಿ ನಲಿಯುವ,
ದೇಹ ನಮ್ಮ ಬಲವೆಂದು ಕೂಡಿ ಹಾಡುವ,
ಎಂದು ನಾವು ಒಂದೆಂದು ಕೂಡಿ ನಲಿಯುವ.
ದೇಹ ನಮ್ಮ ಬಲವೆಂದು ಕೂಡಿ ಹಾಡುವ.
ಕೂಡಿ ಬಾಳೋಣ ಇದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಇದೆಂದು ಸೇರಿ ದುಡಿಯೋಣ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿದ್ದು ಪ್ರೀತಿ ಕೈ ಎತ್ತಿದಾಗ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಕೂಡಿಗಾಗಿ ತಂದ ತವರಿಗಾಗಿಯೇ ನನ್ನವರೇ ನನಗೆ ಇಂದು ಏನ್ ಚಂದವೋ, ಏನ್ ಚಂದವೋ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಓಟವೇ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಆಸೆ ಕೊಂದು ತುತ್ತು, ಒತ್ತಾಸೆ ಕೊಂದು ತುತ್ತು.
ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಓಟವೇ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ತಮ್ಮ ಮಗುವಾದನು ಮನೆಗೆ ಬೆಳಕಾದನು.